ನಮಸ್ತೆ, ನಮ್ಮ ಕುಟುಂಬ ಕನ್ನಡ ವ್ಲಾಗ್ಸ್ ತಮ್ಮೆಲ್ಲರಿಗೂ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಕನ್ನಡತಿ ಭಾಗ್ಯ. ಫ್ರೆಂಡ್ಸ್ ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ಸೊ ನಾನು ಅಷ್ಟೇ ಚೆನ್ನಾಗಿದ್ದೀನಿ. ಸೊ ಇವತ್ತು ಫ್ರೈಡೆ ಫ್ರೈಡೇ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ಸೊ ಕಂಟಿನ್ಯೂಸ್ ಆಗಿ ನಾನು ತಲೆಗೆ ಸ್ನಾನ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ ಮಾಡ್ತಾನೇ ಇದ್ದೀನಿ ಫುಲ್ ಹೆಡ್ಡೇಕು. ಸೊ ಅದಕ್ಕೆ ಇವತ್ತು ಎಣ್ಣೆ ಹಾಕ್ಕೊಬಿಟ್ಟಿದ್ದೀನಿ. ಬೆಳಗ್ಗೆನೇ ಪೂಜೆ ಆಯಿತು. ಯಾರು ಗೊತ್ತಾ, ನಮ್ಮ ಯಜಮಾನ್ರ ಕೈಯಲ್ಲಿ ಮಾಡಿಸ್ದೆ ಇವತ್ತು. ಅಂದರೆ ಪೂಜೆ ಮಾಡಿದ್ಮೇಲೆ ನಾವೇ ಮಾಡಬೇಕು ಅಂತ ಏನೂ ಇಲ್ಲ. ಸೊ ಹಸ್ಬೆಂಡ್ಸು ಸಹ ಮಾಡ್ಬೋದು. ಸೊ ಇವತ್ತು ಡೈಲಿ ವ್ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ತುಂಬ ಜನ ಅಕ್ಕ ನಿಮ್ಮ ಡೈಲಿ ವ್ಲಾಗ್ ಹಾಕಿ, ಅಕ್ಕ ಡೈಲಿ ವ್ಲಾಗ್ ನಿನ್ನೆ ಎಲ್ಲ ಮೊನ್ನೆ ಎಲ್ಲ ಹಾಕಿದ್ದೀನಿ. ಬೆಳಗ್ಗೆ ಒಂದು ಡೈಲಿ ವ್ಲಾಗು, ಆಫ್ಟರ್ನೂನ್ ಒಂದು ಡೈಲಿ ವ್ಲಾಗು. ಸೊ ಸಂಡೇದು ಪೆಂಡಿಂಗ್ ಇತ್ತು ಅಂತ ಹೇಳಿ ಸಂಡೇದು ಮತ್ತು ಅವತ್ತು ನಾಗರ ಪಂಚಮಿದು ಈವ್ನಿಂಗ್ ಒಂದು ಮಾರ್ನಿಂಗ್ ಒಂದು ಹಾಕಿದ್ದೀನಿ. ಆದರೂ ಇವರಿಗೆ ಡೈಲಿ ವ್ಲಾಗ್ ಬೇಕಂತೆ, ನಾನು ಡೈಲಿ ವ್ಲಾಗ್ ಹಾಕ್ತಾ ಇಲ್ವಂತೆ. ಯಪ್ಪ, ಹೆಂಗೆ ಹೆಂಗೆ ಕಮೆಂಟ್ ಮಾಡ್ತಾರೋ, ಡೈಲಿ ವ್ಲಾಗ್ ಹಾಕಲ್ಲ ಡೈಲಿ ವ್ಲಾಗ್ ಹಾಕಲ್ಲ ಅಂತ. ಡೈಲಿ ವ್ಲಾಗ್ ಹಾಕಿಲ್ಲ ಅಂತಂದರೆ ಹೋಗಿ ಚೆಕ್ ಮಾಡಿ, ಅದರಲ್ಲಿ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಸುಮ್ಮನೆ ಬಂದು ಇಲ್ಲಿ ಬಂದು ಕಮೆಂಟ್ ಹಾಕೋದಲ್ಲ. ಸೊ ಬನ್ನಿ ಹಾಗಿದ್ರೆ ಇವತ್ತಿನ ಫ್ರೈಡೇ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಸೊ ಬೆಳಗ್ಗೆನೇ ಶುರು ಮಾಡ್ತಾ ಇದ್ದೀನಿ, ಬಟ್ ಎಸ್ಟರ್ಡೇ ಈವ್ನಿಂಗಿಂದನೇ ನಾನು ವ್ಲಾಗನ್ನು ಶುರು ಮಾಡಿದೆ. ಸೊ ಅದನ್ನೆಲ್ಲ ಆ್ಯಡ್ ಮಾಡ್ತೀನಿ, ಹೋಗಿ ವಿಡಿಯೋಸ್ ಎಲ್ಲ ನೋಡ್ಕೊಬನ್ನಿ. ಆಮೇಲೆ ನಾನು ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಈಗ ಮೇಲ್ಗಡೆ ಬಟ್ಟೆ ತೊಗೊಬರೋಕೆ ಹೋಗ್ತಾ ಇದ್ದೀನಿ. ಟೈಮ್ ಇವಾಗ ಹತ್ತು ಗಂಟೆ. ಸೊ ಆಲ್ರೆಡಿ ಒಣಗಿರುತ್ತೆ ಬೆಳಗ್ಗೆನೇ ಹಾಕಿರೋದು ಬಟ್ಟೆ. ಯಾಕಂದರೆ ಮೋಡ ಯಾವಾಗ ಬರುತ್ತೆ, ಮಳೆ ಯಾವಾಗ ಬರುತ್ತೆ ಅಂತ ಗೊತ್ತೇ ಆಗೋದಿಲ್ಲ. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು six thirty seven o'clock ಅಷ್ಟೊತ್ತಿಗೆ ಬಟ್ಟೆ ಎಲ್ಲ ವಾಷಿಂಗ್ ಹಾಕ್ಬಿಟ್ಟಿದ್ದೆ. ಸೊ ಅದನ್ನೇ ಇವಾಗ ತೊಗೊಂಡು ಬರಬೇಕು. ಇವಾಗ ಹೋಗಿ ತಗೊಬರೋಣ ಅಂತ ಹೇಳಿನೇ ಹೋಗ್ತಾಯಿದ್ದೆ. ಹಾಗೆಯೇ ವ್ಲಾಗ್ನು ಶುರು ಮಾಡೋಣ, ವ್ಲಾಗ್ ಶುರು ಮಾಡಲಿಲ್ಲ ಅಂತ ಹೇಳಿ. ಸೊ ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ನಮ್ಮ ಬಾಗಿಲಲ್ಲಿ ಮಿರರೇ ಇದೆ. ಸೊ ಅದಕ್ಕೇ ಹಾಗೆ ವ್ಲಾಗ್ನ ಶುರು ಮಾಡ್ತಾ ಮಾಡೋಣ ಅಂತ ಹೇಳಿ. ಸೊ ಫಸ್ಟಿಗೆ ನೆನ್ನೆ ಈವ್ನಿಂಗಿಂದನೇ ವ್ಲಾಗನ್ನು ಶುರು ಮಾಡಿದ್ದೀನಿ. ಹೇಗಿದೆ ವ್ಲಾಗ್ ಹೋಗಿ ನೋಡ್ಕೊಬನ್ನಿ, ಆಮೇಲೆ ಈ ವ್ಲಾಗನ್ನು ಹಾಗೇ ಕಂಟಿನ್ಯೂ ಮಾಡ್ತೀನಿ. Friends, how are you? Welcome back. ಇವತ್ತು ಹಸಿ ಖಾರ ಮಾಡ್ತಾ ಇದ್ದೀನಿ. ನಮ್ಮ ಹಳ್ಳೀಲಿ ತುಂಬ ಫೇಮಸ್ಸು. ಆ್ಯಕ್ಚುಲಿ ಕೊತ್ತಂಬರಿ ಸೊಪ್ಪು ಏನಿದೆಯಲ್ಲ, ಇದನ್ನು ತೊಳೆದು ಬಿಟ್ಟು ಕೈಯಲ್ಲೇ ಕಟ್ ಮಾಡಿ ಹಾಕ್ಕೋಬೇಕು. ಕತ್ರಿಲಿ ಹಾಕ್ಕೊಂಡ್ರೆ ಟೇಸ್ಟ್ ಅಷ್ಟು ಬರಲ್ಲ. ಕೈಯಲ್ಲಿ ಹಾಕ ಕಿವುಚ್ಬಿಟ್ಟು ಹಾಕಿದ್ರೆ ಆ ಫ್ಲೇವರ್ ಚೆನ್ನಾಗಿರುತ್ತೆ. ಮತ್ತು ಇದು ನಾಟಿ ಕೊತ್ತಂಬರಿ ಸೊಪ್ಪು, ಅದು ಇನ್ನೂ ಚೆನ್ನಾಗಿರುತ್ತೆ. ಈ ಥರ ಮಾಡಬೇಕು. ಈ ಥರ ಕೈಯಲ್ಲಿ ಹಾಕಿರೋದಕ್ಕೆ ಸ್ವಲ್ಪ ಸ್ವಲ್ಪ ದೊಡ್ಡದಾಗಿರುತ್ತೆ ಕೊತ್ತಂಬರಿ ಸೊಪ್ಪು, ಅದು ಸ್ವಲ್ಪ ಇದು ಇದು ಆಗೋ ಥರ. ಸೊ ಈ ಕೆಲಸ ಮಾಡ್ಕೊಳ್ಳೋಷ್ಟೊತ್ತಿಗೆ ಒಂದು ಪಾತ್ರೆಗೆ ಟೊಮೊಟೊ, ಹಸಿಮೆಣ್ಸಿನ್ಕಾಯಿ, ಹೀರೆಕಾಯಿ, ಬದನೆಕಾಯಿ ಅಷ್ಟೇ ಅಷ್ಟು ಹಾಕ್ಕೊಂಡು ಬೇಯಕ್ಕಿಡಬೇಕು. ಅದು ಬೇಯೋಷ್ಟೊತ್ತಿಗೆ ನಾವು ಬೆಳ್ಳುಳ್ಳಿ ಸುಲ್ಕೊಂಡು ಈ ಥರ ಕಟ್ ಮಾಡ್ಕೋಬೇಕು. ಸೊ ಇವಾಗ ಇದಾಗಿದೆಯಲ್ಲ, ಇವಾಗ ಬೆಂದಿರೋದನ್ನ ಇದಕ್ಕೆ ಹಾಕ್ಬಿಟ್ಟು ಸ್ಮ್ಯಾಶ್ ಮಾಡಬೇಕು.
ಸೊ ನೋಡಿ, ಹಸಿಮೆಣ್ಸಿನ್ಕಾಯಿ, ಟೊಮೊಟೊ, ಬದನೆಕಾಯಿ, ಹೀರೆಕಾಯಿ ಇದಿಷ್ಟು ಸ್ವಲ್ಪ ಬಿಸಿ ಇದೆ, ಇದು ಆರಬೇಕು, ಇಲ್ಲಾಂದರೆ ಮುಖಕ್ಕೆ ಎಗರು ಬಿಡುತ್ತೆ. ಸೊ ಅಷ್ಟೊತ್ತಿಗೆ ನಾನು ಈ ಕಡೆ ಮುದ್ದೆನೂ ಸಹ ತೊಳ್ಸ್ಕೊತಾ ಇದ್ದೀನಿ. ನೋಡ್ಬೋದು ನೋಡ್ಬೋದು ನೀವಿಲ್ಲಿ ಹಸಿಟ್ಟು ಹಾಕಿದ್ದೀನಿ. ಸ್ವಲ್ಪ ಒಂದೆರಡು ನಿಮಿಷ ಇದು ಹಸಿಟ್ಟು ಬೇಯಬೇಕು ಮುದ್ದೆಗಿಟ್ಟಿರೋದು. ಸೊ ತುಂಬ ಜನ ಕೇಳ್ತಾ ಇರ್ತೀರಲ್ವ, ಅಕ್ಕ ನಿಮ್ಗೆ ಹೇಗೆ ಗೊತ್ತಾಗುತ್ತೆ ಅಳತೆ ಎಲ್ಲನೂ ಅಂತ. ಇದಕ್ಕೊಂದು ಸಣ್ಣ ಕತೆ ಇದೆ, ಇದನ್ನ ನೋಡ್ತಾ ಹೋಗ್ತಾರೆ, ಹಾಗೇನೆ ನಾನು ಶೇರ್ ಮಾಡ್ತೀನಿ. ಸೊ ಫಸ್ಟ್ ಟೈಮ್ ನಾನು ಮುದ್ದೆ ಮಾಡಿದಾಗ ಮುದ್ದೆ ಸರಿಯಾಗಿ ಬರಲಿಲ್ಲ, ಮೆತ್ತ ಮೆತ್ತಗಾಯ್ತು. ಅದು ತುಂಬ ಒಂದು ದೊಡ್ಡ ಕತೆನೇ ಬಿಡಿ, ಆಯಿತಾ. ಏನಂದರೆ ಅವಾಗ ಯಾರೂ ನನಗೆ ಬೈದಿಲ್ಲ, ಓಕೆನಾ. ಸೊ ನಮ್ಮ ಯಜಮಾನ್ರಾಗಲಿ, ನನ್ನ ಓರ್ಗಿತ್ತಿ ಆಗಲಿ ಯಾರೂ ಬೈದಿಲ್ಲ. ಹೇಳಿದ್ರು ಅವರು ನೆಕ್ಸ್ಟ್ ಟೈಮು ಇನ್ನೊಂಚೂರು ಹಸಿಟ್ಟು ಜಾಸ್ತಿ ಹಾಕು ಅಂತ. ಆಮೇಲೆ ಪಾಪ ನಮ್ಮ ಕೋ ಸಿಸ್ಟರ್ ಬಂದು ಅವರೇ ಮಾಡಿಕೊಟ್ರು, ಓಕೆನಾ. ಸೊ ಅದಾದಮೇಲೆ ನಾನು ಕಲಿಯೋಕ್ಕೆ ಶುರು ಮಾಡಿದೆ. ಕಲಿತಾಗ ನಾನು ಸ್ವಲ್ಪ ಸ್ವಲ್ಪ ಕ್ವಾಂಟಿಟೀಲಿ ಒಂದು ಮುದ್ದೆ ಮಾಡೋದು ಕಲ್ತ್ಕೊಂಡೆ. ಸೊ ಹಾಗೆ ಇವಾಗ ಕಣ್ಣಲ್ಲೇ ಅಳತೆ ಗೊತ್ತಾಗೋದು ಅಂತಾರಲ್ಲ, ಸೊ ಹಾಗೆ ನನಗೆ ಇವಾಗ ಇಷ್ಟು ಮುದ್ದೆ, ಇದರಲ್ಲಿ ಎರಡು ಮುದ್ದೆ ಆಗತ್ತೆ ನನಗೆ, ನಮ್ಮ ಯಜಮಾನ್ರಿಗೆ. ಸೊ ಹಂಗೊಂದು ಕ್ಯಾಲ್ಕುಲೇಷನ್ ಪ್ರಕಾರ ಇಟ್ಕೋತೀನಿ. ಆಮೇಲೆ ಹಸಿಟ್ಟು ಹಾಕೋದು ಅಷ್ಟಿದೆ, ಒಂದು ಅಂದಾಜು ಫ್ರೆಂಡ್ಸ್, ಕಣ್ಣಳತೆ ಅಂತ ಏನು ಕರಿತೀವಲ್ಲ, ಸೊ ಒಂದು ಅಂದಾಜು ಮೇಲೇ ನಾನು ಹಾಕ್ಕೊಳ್ಳೋದು. ಸೊ ನಾನು ಏನು ಹುಟ್ತಾನೆ ಎಲ್ಲ ಕಲ್ತ್ಕೊಂಡು ಬಂದಿಲ್ಲ, ಕಲಿತಾ ಇದ್ದೀನಿ, ಇನ್ನು ಮುಂದೆನೂ ಕಲಿತಾ ಇರ್ತೀನಿ. ಸೊ ನನ್ನ ವಿಡಿಯೋ ನೋಡೋರಿಗೆ ಒಂದು ಇನ್ಫಾರ್ಮೇಷನ್ ಕೊಟ್ಬಿಡ್ತೀನಿ. ಸೊ ನೋಡಿ, ನಾವಿಲ್ಲಿ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದೀವಿ ಅಂದರೆ ನಾಲ್ಕು ಜನಕ್ಕೆ ಯೂಸ್ ಆಗುವಂತಹ ಒಂದು ಒಳ್ಳೆ ಕಂಟೆಂಟ್ ವಿಡಿಯೋನ ಹಾಕಬೇಕು, ಓಕೆನಾ. ಸೊ ನಾನು ಅದಕ್ಕೆ ಅಂತ ಹೇಳಿನೇ ಒಳ್ಳೆ ಕಂಟೆಂಟ್ ಇರೋ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇದ್ದೀನಿ. ರೀಸೆಂಟಾಗಿಂದ ಒಂದು ನಿಮಿಷ ರೀ ವಿಡಿಯೋ ಮಾಡ್ತಾ ಇದ್ದೀನಿ. ರೀಸೆಂಟಾಗಿಂದ ನಾನು ವಿಡಿಯೋ ಮಾಡ್ತಾ ಇರೋದಕ್ಕೆ ತುಂಬ ಜನ ಕಮೆಂಟ್ ಏನಾಗ್ತಾ ಇದ್ದೀರಾ, ಆ ಟಾಪಿಕ್ ಬಿಡಿ, ಆ ಟಾಪಿಕ್ ಬಿಡಿ ಅಂತ. ನಾವು ಬಿಡೋಕೆ ರೆಡಿ ಇದ್ರು ಕೆಲವೊಬ್ರು ಬಿಡೋಕೆ ರೆಡಿ ಇಲ್ಲ, ಓಕೆನಾ. ಸೊ ಅದಕ್ಕೆ ಕನ್ಕ್ಲೂಷನ್ ನಿಮ್ಗಿರಲಿ, ಬಂದು ಕಮೆಂಟ್ ಮಾಡ್ತಾರಲ್ಲ ಕೆಲವೊಬ್ರು ಅಂಥವ್ರಿಗೆ. ಸೊ ಇವಾಗ ಇದನ್ನ ಮುದ್ದೆ ತೊಳಸ್ಬಿಟ್ಟು ನಾನು ಬ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ, ಓಕೆನಾ. ಸೊ ನಾನು ಯಾವಾಗ್ಲೂ ಒಂದು ಅಂದಾಜು ಮೇಲೇ ಹಸಿಟ್ಟನ್ನು ಹಾಕ್ಕೊಳ್ಳೋದು. ಇದಕ್ಕೆ ಅಳತೆ ಬೇಕು ಅಕ್ಕ, ನಮಗೆ ಅಳತೆ ಪ್ರಕಾರ ತೋರಿಸಿ ಅಂತಂದರೆ, ಯಾರಿಗಾದ್ರೂ ಬೇಕು ಅಂದರೆ ನಾನು ಕಮೆಂಟ್ ಮಾಡಿದ್ರೆ ನಾನು ನೆಕ್ಸ್ಟ್ ವಿಡಿಯೋ ಅಥವಾ ಯಾವಾಗ ನಾನು ಮುದ್ದೆ ಮಾಡ್ತಾನೆ ಇರ್ತೀನಿ. ಸೊ ಅದ್ರದ್ದು ವಿಡಿಯೋ ನಾನು ಬೇಕಂದರೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ. ಸೊ ಇವಾಗ ಮುದ್ದೆ ತೊಳಸಿದ್ದೀನಿ. ಒಂದು ಇದನ್ನ ಒಂದು ಐದು ನಿಮಿಷ, ನಿಮ್ಗೆ ಅಷ್ಟು ಗೊತ್ತಾಗಿಲ್ಲ ಅಂದರೆ ತ್ಯಾವ ಕೈನ ಥಂಡಿ ಮಾಡಿಕೊಂಡು ಹಿಂಗೆ ಪ್ರೆಸ್ ಮಾಡಿ ತೆಗೆದ್ರೆ ಹಸಿಟ್ಟು ಅಂಟ್ಕೋಬಾರ್ದು. ಇದಕ್ಕೆ ಇವಾಗ ಒಂದು ಮುಚ್ಚಳ ಮುಚ್ಚಿಬಿಟ್ಟು ಬೇಯಕ್ಕೆ ಇಡಬೇಕು ನೋಡಿ. ಹಿಂಗೆ ಹಿಂಗಾದ್ರೂ ಇಡ್ಬೋದು, ಅಥವಾ ಮುದ್ದೆ ತೊಳ್ಸೋ ಕೋಲ್ ತೆಗಿಬಾರ್ದು ಆ್ಯಕ್ಚುಲಿ. ಸೊ ನಾನು ಯೂಶ್ವಲಿ ಏನು ಮಾಡ್ತೀನಿ ಅಂದರೆ ಈ ಥರ ಪ್ಲೇಟ್ ಇಟ್ಬಿಡ್ತೀನಿ. ಸೊ ಹಿಂಗಿಟ್ಟು ಬೇಯಿಸ್ಕೊತೀನಿ. ಇನ್ನು ನೀವು ಹಿಂಗೇನೂ ಒಂದು ಐದು ನಿಮಿಷ ಬೇಯಿಸ್ಕೋಬೋದು. ಹಿಂಗೆ ಬೇಯಿಸೋದ್ರಿಂದ ಏನಾಗುತ್ತೆ ಅಂದರೆ ಇಲ್ಲೆಲ್ಲನೂ ಒಂದು ರೀತಿ ಹೆಪ್ಪು ಕಟ್ಟುತ್ತಲ್ಲ ಕೆನೆ, ಹಂಗೆಲ್ಲ ಒಂಥರ ಒರ್ಟು ಒರ್ಟು ಆಗ್ಬಿಡುತ್ತೆ. ಸೊ ಹಾಗಾಗಿ ಆದಷ್ಟು ಹಿಂಗೆ ಲಿಡ್ ಕ್ಲೋಸ್ ಮಾಡಿ ಹಿಂಗೆ ಬಿಟ್ಬಿಟ್ರೆ ಅದ್ರ ಪಾಡಿಗೆ ಅದು ಬೇಯ್ಕೊಳ್ಳುತ್ತೆ. ಸೊ ಹೀಗೆ ಮುದ್ದೆ ತೊಳ್ಸೋ ಕತೆ.
ಸ್ವಲ್ಪ ಹಸಿಟ್ಟಲ್ಲಿ ಅಂದರೆ ಮುದ್ದೆಗೆ ಬೇಯಕ್ಕಿಟ್ಟಿದ್ದೀನಿ. ಇಲ್ಲಿ ಖಾರ ಮಾಡ್ಕೊಬಿಡೋಣ, ಓಕೆನಾ? ಇದು ಸ್ವಲ್ಪ ಇನ್ನೂ ಬಿಸಿ ಇದೆ, ಆರಿದೆ, ಕೈಯಲ್ಲಿ ಹಿಡ್ಕೊಳ್ಳೋಷ್ಟು ನೋಡಿ ಈ ಥರ ಹಾಕ್ಕೋಬೇಕು. ಫಸ್ಟಿಗೆ ಹಸಿಮೆಣ್ಸಿನ್ಕಾಯಿ ಏನಿರುತ್ತಲ್ಲ ಅದನ್ನು ಸ್ಮ್ಯಾಶ್ ಮಾಡ್ಕೊಬಿಟ್ರೆ ನಿಮಗೆ ಬದನೆಕಾಯಿ ಎಲ್ಲನೂ ಬೇಗನೆ ಸ್ಮ್ಯಾಶ್ ಆಗಿಬಿಡುತ್ತೆ.
ಬೇರೆ ಯಾವುದು ಫಸ್ಟ್ ಖಾರ ಬೇರೆ ಯಾವುದು ಸಮದು
ಇದು ಬಿಸಿ ಇರೋದ್ರಿಂದ ನೀವು ಸ್ವಲ್ಪ ಇದನ್ನ ನೋಡಿಕೊಂಡು ಖಾರ ಮಾಡ್ಕೊಳ್ಳಿ ಫ್ರೆಂಡ್ಸ್, ಯಾಕಂದರೆ ನಮ್ಗೆ ರೂಢಿ ಇದೆ, ನಿಮಗೆಲ್ಲ ರೂಢಿ ಇರಲ್ವಲ್ಲ.
ಹಂಗೆ ಎತ್ತಬಾರ್ದಮ್ಮ, ಬಂದ್ರೆ ಬರುತ್ತೆ.
ಬಿಸಿ ಬಿಸಿ ಅಯ್ಯೋ ಅಕ್ಕ ಹೇಳಿದಾರೆ ಅಂತ ಹಾಕ್ಕೊಬಿಟ್ಟು ಜಜ್ಜಿಬಿಟ್ಟಿರ. ಸೊ ನೋಡಿಕೊಂಡು ಬಿಸಿ ತಣ್ಣಗಾದ್ಮೇಲೆ ಮಾಡ್ಕೊಳ್ಳಿ, ಓಕೆನಾ? ನಮಗೆ ರೂಢಿ ಇದೆ, ಸ್ವಲ್ಪ ಬಿಸಿ ಇದೆ ಬಟ್ ಓಕೆ, ಅಷ್ಟೊಂದೇನು ಬಿಸಿ ಇಲ್ಲ. ಸೊ ಓಕೆನಾ? ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಬಿಡ್ತೀನಿ, ಯಾಕಂದರೆ ಸ್ಮ್ಯಾಶ್ ಮಾಡ್ತೀವಲ್ಲ, ಸ್ಮ್ಯಾಶ್ ಜೊತೆಗೆ ಉಪ್ಪು ಕರೆಕ್ಟಾಗಿ ಸರಿ ಹೋಗುತ್ತೆ.
ಎಲ್ಲ
ಸೊ ನಿಮಗೆ ಸಪ್ಪೆ ಅಂದರೆ ನೀವು ಆಮೇಲೂ ಸಹ ಹಾಕ್ಕೋಬೋದು. ಸೊ ಇವಾಗ ಇದನ್ನು ಹಿಂಗೆ ಇಟ್ಕೊಂಡು ನೋಡಿ, ಫಸ್ಟು ಹಸಿಮೆಣ್ಸಿನ್ಕಾಯಿ ಇರುತ್ತಲ್ಲ ಇದನ್ನು ಈ ಥರ ಸ್ಮ್ಯಾಶ್ ಮಾಡ್ಕೋಬೇಕು. ಕಾಣಿಸ್ತಾ ಇದೆಯಾ ಹಿಂಗೆ? ಹಾಂ, ಕಾಣಿಸ್ತಾ ಇದೆ ನೋಡಿ. ಹಿಂಗೆ ನೀರಿರುತ್ತೆ, ಎಗ್ರುತ್ತೆ, ಹುಷಾರಾಗಿ ಮಾಡ್ಕೊಳ್ಳಿ ಫ್ರೆಂಡ್ಸ್. ಫಸ್ಟ್ ಟೈಮ್ ಮಾಡೋರಂತೂ ತುಂಬಾ ಹುಷಾರಾಗಿ ಮಾಡಿ, ಯಾಕಂದರೆ ಎಗ್ರುತ್ತೆ ಮುಖಕ್ಕೆ ಕಣ್ಣಿಗೆಲ್ಲ. ನಾನು ಅಷ್ಟೇ ಫಸ್ಟ್ ಟೈಮ್ ಈ ಖಾರ ಎಲ್ಲ ಮಾಡಬೇಕಾದ್ರೆ ತುಂಬ ಕಲ್ತಿದ್ದೀನಿ ಬಿಡಿ, ಮುಖಕ್ಕೆಲ್ಲ ಎಗ್ರಿಸ್ಕೊಂಡು ಕೈಗೆಲ್ಲ ಎಗ್ರಿಸ್ಕೊಂಡು. ಸೊ ಹಾಗೆ ಅವೆಲ್ಲ ಮಾಡಿದ್ದಕ್ಕೆ ಇವತ್ತು ಇಷ್ಟು ಮಾತ್ರ ಕಲ್ತಿರೋದು. ಏನು ಅದು ಎಗ್ರದ್ಮೇಲೆ ಅಯ್ಯೋ ನಾನು ಕಲಿಯಲ್ಲ ಅಂದಿದ್ರೆ ಇವತ್ತು ಏನು ಕಲಿತಾ ಇರಲಿಲ್ಲ. ಸೊ ಹಿಂಗೆ ನಿಮ್ಗೆ ಎಗ್ರಿಸೋಕ್ಕಾಗಿಲ್ಲ ಅಂದರೆ ಜಸ್ಟ್ ಹಿಂಗೆ ಹಿಂಗೆ ಮಾಡಿದ್ರು ಅಷ್ಟೇ ನೋಡಿ, ಹಿಂಗೆ ಮಾಡ್ಕೊಳ್ಳೋದಷ್ಟೇ ನೋಡಿ. ನೋಡೋದಕ್ಕೆ ತುಂಬ ಈಸಿ ಅನಿಸುತ್ತೆ, ಬಟ್ ಇದು ಮಾಡಬೇಕಾದ್ರೆ ಸ್ವಲ್ಪ ಕಷ್ಟನೇ ನೋಡಿ. ಹಿಂಗೆ ಎಗ್ರಿಸ್ದಾಗೆಲ್ಲನೂ ಎಗ್ರೋ ಚಾನ್ಸ್ ಇರುತ್ತೆ, ಕೇರ್ಫುಲ್ಲಾಗಿ ಮಾಡ್ಕೋಬೇಕು. ಆಮೇಲೆ ತುಂಬ ಜನ ಹೇಳ್ತಾ ಇರ್ತೀರಲ್ಲ, ಅಕ್ಕ ನಿಮ್ಮ ಕೈ ಹೇಗಿದೆ ತೋರಿಸಿ ಅಂತ, thank you so much ಅಂಥವ್ರಿಗೆ. ನೋಡಿ ಬೊಬ್ಬೆಗಳು ಕಾಣಿಸ್ತಾ ಇದೆಯಾ? ಇಲ್ಲೊಂದು ನೋಡಿ, ಇಲ್ಲಿ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು, ಇದು ಹಿಂಗಿಟ್ರೆ ಕಾಣಿಸುತ್ತೆ ನೋಡಿ, ಇಷ್ಟು ಉದ್ದ ಹಿಂಗೆ ಹೆಗ್ರಿರೋದು ಕೈಗೆ ನೋಡಿ. ಇವಾಗ ಸದ್ಯದ ಪರಿಸ್ಥಿತಿ ಕೈದು ಇದು ಹೆಂಗಿದೆ, ಪರವಾಗಿಲ್ಲ ಬಿಡಿ. ಅವತ್ತು ಪೇಸ್ಟ್ ಹಾಕಿದ್ದಕ್ಕೆ ಬೊಬ್ಬೆ ಬಂದಿಲ್ಲ, ಸಾರಿ, ಇಲ್ಲ ಪೇಸ್ಟ್ ಹಾಕಿರ್ಲಿಲ್ಲ ಅಂದಿದ್ರೆ ಇಲ್ಲೆಲ್ಲ ಬೊಬ್ಬೆಗಳು ಬಂತಾ ಇತ್ತು. ಬೊಬ್ಬೆ ಬಂದಿದ್ರೆ ಅವಾಗ ಇನ್ನೂ ಕಷ್ಟ ಆಗ್ಬಿಡೋದು. ಅದಕ್ಕೆ ಮನೇಲಿ ಹೆಣ್ಮಕ್ಳು ಇನ್ಸ್ಟೆಂಟಾಗಿ ಈ ಥರ ಎಲ್ಲ ಕಂಡ್ಕೊತಾ ಇರ್ತೀವಿ
ಮುಟ್ಬಿಡಕ್ರಮ್ಮ.
ನೋಡಿ. ಹಿಂಗೆ ಇದನ್ನ ಇನ್ನೂ ನುಣ್ಣಗ್ಬೇಕಾ. ನಿಮ್ಗೆ ಏನಾದರೂ ಫ್ರೆಂಡ್ಸ್ ಈ ಥರ ಆಗಿಲ್ಲ ಅಂದರೆ ಮಿಕ್ಸಿಗೂ ಹಾಕ್ಕೊಬಿಡಿ ಒಂದು ರೌಂಡು ತರಿ ತರಿಯಾಗಿ, ಆವಾಗ ಸರಿ ಹೋಗುತ್ತೆ, ಓಕೆನಾ? ಇದನ್ನ ಅನ್ನಕ್ಕೆ, ಮುದ್ದೆಗೆ ಜೊತೆಗೆ ಒಂದು ಮಾವಿನಕಾಯಿ ಬಜ್ಜಿನೋ ಅಥವಾ ಮೂಲಂಗಿ ಬಜ್ಜಿನೋ ಮಾಡ್ಕೊಬಿಟ್ಟು ತಿಂತಾ ಇದ್ರೆ ಒಂದು ಮುದ್ದೆ ತಿನ್ನೋ ಹತ್ರ ಎರಡು ಮುದ್ದೆ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮತ್ತು ಇನ್ನೊಂದು ಹಸಿ ಖಾರ ಅಂತ ಮಾಡ್ತೀವಿ, ಅದು ನನಗಿಂತ ನಮ್ಮ ಯಜಮಾನ್ರು ಚೆನ್ನಾಗಿ ಮಾಡ್ತಾರೆ. ಹಸಿ ಖಾರ, ಖಾರದ ಪುಡಿ ಹಾಕಿ ಸಕ್ಕದಾಗಿ ಮಾಡ್ತಾರೆ ನೋಡಿ. ಇದನ್ನ ಇನ್ನೂ ನುಣ್ಣಗೂ ಬೇಕಂದರೆ ಮಾಡ್ಕೋಬೋದು, ಇಲ್ಲ ಇಷ್ಟು ಅಂದರೆ ಸಾಕು ಅಂತಲೂ ಮಾಡ್ಕೋಬೋದು. ಇದಕ್ಕೂ ಒಂಚೂರು ನಾವೇನು ಬೇಯಿಸ್ಕೊಂಡಿರ್ತೀವಲ್ಲ ಆ ನೀರನ್ನು ಹಾಕ್ಕೊಂಡು ನೋಡಿ ಖಾರ ರೆಡಿ. ಇದನ್ನ ಇನ್ನೂ ಒಂಚೂರು ನೀಟಾಗಿ ನಾನು ಸ್ಮ್ಯಾಶ್ ಮಾಡ್ಕೋತೀನಿ ಫ್ರೆಂಡ್ಸ್, ಆಮೇಲೆ ತೋರಿಸ್ತೀನಿ ನೋಡಿ. ಇದೆಲ್ಲ ಸ್ಮ್ಯಾಶ್ ಸ್ಮ್ಯಾಶ್ ಎಲ್ಲ ಆಗೋಷ್ಟೊತ್ತಿಗೆ ನಂಗೆ ಮುದ್ದೆ ರೆಡಿ ಆಗುತ್ತೆ. ಸೊ ನಾನು ಯೂಶಲಿ ಅಡುಗೆ ಮನೆ ಒಳಗಡೆ ಬಂದರೆ ಬೇಗ ಬೇಗನೆ ಕೆಲಸ ಮುಗಿಸ್ಕೊಬಿಡ್ತೀನಿ. ಒಂದು ಮಧ್ಯಾಹ್ನ ನಿಂತ್ಕೊಂಡು ಅಡುಗೆ ಮಾಡೋಕ್ಕೆ ಕಷ್ಟ ಅನಿಸುತ್ತೆ. ಸೊ ಇದನ್ನ ಇನ್ನೂ ನುಣ್ಣಗೆ ಮಾಡಿ ಆಮೇಲೆ ತೋರಿಸ್ತೀನಿ ಹೇಗಾಗಿದೆ ಖಾರ ಅಂತ. ಸೊ ಫೈನಲಿ ನೋಡಿ ಇಷ್ಟಾದರೆ ಸಾಕು. ನಿಮ್ಗೆ ಇನ್ನೂ ತೆಳ್ಳಗೆ ಅನ್ನಕ್ಕೆ ತಿಂತೀರಾ ಅಂದರೆ ನೀವೇನು ಬೇಯಿಸ್ಕೊಂಡಿರ್ತೀರಲ್ಲ ನೀರು, ಈ ನೀರನ್ನ ಹಾಕ್ಕೊಂಡು ಉಪ್ಪನ್ನ ಕನ್ಸಿಸ್ಟೆನ್ಸಿ ಅಡ್ಜ ಅಡ್ಜಸ್ಟ್ ಮಾಡ್ಕೊಳ್ಳಿ. ಮುದ್ದೆಗೆ ತಿಂತೀವಿ, ರೊಟ್ಟಿ ತಿಂತೀವಿ ಅಂದರೆ ಇಷ್ಟು ಸಾಕು ಫ್ರೆಂಡ್ಸ್. ಹಿಂಗೆ ಈ ಥರ ಇದಕ್ಕೆ ಒಬ್ಬೊಬ್ಬರು ಒಗ್ಗರಣೆನೂ ಕೊಟ್ಕೋತಾರೆ. ಅಂದರೆ ಈರುಳ್ಳಿನ, ಹಸಿ ಈರುಳ್ಳಿ ಇದ್ರ ಮೇಲೆ ಹಾಕ್ಬಿಟ್ಟು ಸಾಸಿವೆ ಒಗ್ಗರಣೆ ಕೊಡ್ತಾರೆ. ಆದರೆ ನಮ್ಗೆ ಹಿಂಗೇನೆ ಇಷ್ಟ. ಸೊ ನಿಮಗೆ ಬೇಕು ಅಂದರೆ ಇಲ್ಲಿವರೆಗೂ ಈ ಥರ ಮಾಡಿಬಿಟ್ಟು ಆಮೇಲೆ ಬೇಕಂದ್ರೆ ನೀವು ಒಗ್ಗರಣೆಗೆ ಹಾಕ್ಕೊಳ್ಳಿ, ಮತ್ತು ಹಸಿ ಈರುಳ್ಳಿನ ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ ಹಂಗೂ. ಬಟ್ ನಮ್ಮ ಮನೇಲಿ ಇಷ್ಟಪಡಲ್ಲ, ಹಿಂಗೇನೆ ಇಷ್ಟ ನಮಗೆ. ಸೊ ಹಂಗಾಗಿ ನಾವು ಹಿಂಗೆ ಮಾಡ್ಕೋತೀವಿ. ಸೊ ಇವಾಗ ಮುದ್ದೆ ಕತೆ ನೋಡೋಣ. ನೋಡಿ ಖಾರ, ಇಲ್ಲಿ ಮುದ್ದೆ, ಮುದ್ದೆ ಜೊತೆಗೆ ಏನು ಕಂದ?
ಗೋಬಿ.
ಇವಾಗ ಶ್ರಾವಣ ಅಲ್ವಾ, ನಾನ್ ವೆಜ್ ಎಲ್ಲ ಇಲ್ಲ, ಬಾಯಿಗೇನಾದರೂ ಬೇಕು ಅಂತ ಅನ್ನಿಸ್ತಾ ಇರುತ್ತಲ್ವಾ. ಬಿಸಿ ಇದೆ ಕಂದ, ಕೇರ್ಫುಲ್. ಸೊ ಇದ್ರ ಜೊತೆಗೆ ಗೋಬಿನೂ. ಸೊ ಊಟಕ್ಕೆ ಹೀರೆಕಾಯಿ ಖಾರ ನಿಜವಾಗ್ಲೂ ಸಕ್ಕದಾಗಿರುತ್ತೆ ಮಾತ್ರ ಖಾರ. ಟ್ರೈ ಮಾಡಿ, ಓಕೆನಾ? ಸೊ ನೋಡಿ ಹಳ್ಳೀಲಿ ಫೇಮಸ್ ಅಂತಲೇ ಹೇಳ್ಬೋದು. ಇದಕ್ಕೆ ಉಪ್ಪಿನಕಾಯಿನೂ ಹಾಕ್ಕೋಬೋದು, ನಿಮ್ಮಿಷ್ಟ ಏನು ಬೇಕಾದರೂ ಹಾಕ್ಕೋಬೋದು. ಬಟ್ ನಾವಿಲ್ಲಿ ಗೋಬಿನ ಜೊತೆಗೆ ತರಿಸ್ಕೊಂಡಿದ್ದೀವಿ. ಸೊ ನಿಮ್ಮೆಲ್ರದ್ದು ಊಟ ಆಯಿತು ಅಂತ ಹೇಳಿ ಭಾವಿಸ್ತಾ ಇದ್ದೀನಿ. ಊಟ ಎಲ್ರದ್ದು ಆಯಿತಾ? ಕಮೆಂಟ್ ಮಾಡಿ.
ಸೊ ಫ್ರೆಂಡ್ಸ್, ಇದು ನೆಕ್ಸ್ಟ್ ಅಂದರೆ next day morning video. So ಇಲ್ಲಿ ನಾನು ಪರ್ಯಂತ್ಗೆ ಸ್ನ್ಯಾಕ್ಸ್ಗೆ ರೆಡಿ ಮಾಡ್ತಾ ಇದ್ದೀನಿ. ಡೈಲಿ ನಮ್ಮ ಮನೇಲಿ ಸ್ನ್ಯಾಕ್ಸ್ಗೆ ಏನಾದರೂ ಫ್ರೂಟ್ಸ್ ಇರುತ್ತೆ. ಇನ್ ಕೇಸ್ ಫ್ರೂಟ್ಸ್ ಏನಾದರೂ ಇಲ್ಲ ಅಂದರೆ ಡ್ರೈ ಫ್ರೂಟ್ಸ್ ಇರುತ್ತೆ. ಅದೂ ಅವ್ನಿಗೆ ಇಷ್ಟ ಆಗಲ್ಲ ಅಂದರೆ ನಾವೂ ಫ್ರೂಟ್ಸು ಒಂದು ಸತಿ ತಿನ್ಬೋದು, ಎರಡು ಸತಿ ತಿನ್ಬೋದು. ಬಟ್ ವೀಕ್ ಫುಲ್ಲು ಅದೇ ತಿನ್ಬೇಕಂದ್ರೆ ಅವ್ರಿಗೂ ಬೋರ್ ಆಗುತ್ತಲ್ಲ. ಸೊ ಆ ಥರ ಟೈಮಲ್ಲಿ ನಾನು ವೀಕ್ಲಿ ಒನ್ಸ್ ಅಥವಾ ಟೂ ಡೇಸ್ ಅವನಿಗೆ ಈ ಏನಂತೀವಿ ಪೊಟ್ಯಾಟೊ ಚಿಪ್ಸ್ ಆಗಲಿ ಸ್ನ್ಯಾಕ್ಸ್ಗೆ ಆ ಥರದ್ದು ಕಳಿಸ್ತೀನಿ. ಇನ್ನು ನಾರ್ಮಲಾಗಿ ನಾನು ಈ ಥರ ಫ್ರೂಟ್ಸನ್ನೇ ಪ್ರಿಫರ್ ಮಾಡ್ತೀನಿ. ಸೊ ತುಂಬ ಜನ ಕೇಳ್ತಾ ಇದ್ರಿ ಪರ್ಯಂತ್ ಈಗ ಹೇಗಿದ್ದಾನೆ ಅಂತ. ಹಾಸ್ಪಿಟಲ್ಗೂ ಹೋಗಿ ಬಂದ್ವಿ, ಇವಾಗ ಮಗು ಆರಾಮಾಗಿದ್ದಾನೆ. ಸ್ವಲ್ಪ ಸಿರಪ್ಪು ಎಲ್ಲ ಹಾಕಿ ಆದ್ರೂ ಪಾಪ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ಸೊ ನಾನೇ ರಜಾ ಹಾಕು ಅಂದರೂ ಸಹ ಅವನು ರಜಾ ಹಾಕೋದಿಲ್ಲ. ಸೊ ನಿಮಗೆ ಬ್ಯಾಕ್ಗ್ರೌಂಡಲ್ಲಿ ಗೊತ್ತಾಗ್ತಾ ಇದೆಯಾ, ಅವನಿಗೆ ಸ್ವಲ್ಪ ಇನ್ನೂ ಸ್ವಲ್ಪ ಕೆಮ್ಮು ಅದೆಲ್ಲ ಇದೆ. ಬಟ್ ನಾನು ಕಂದ ಬೇಡ ಕಂದ ರಜಾ ಹಾಕು ಅಂದರೆ, ಇಲ್ಲ ಮಮ್ಮಿ ನನಗೆ ಒಂದು ಕ್ಲಾಸ್ ಮಿಸ್ ಆಗುತ್ತೆ ಅಂತ ಹೇಳಿ ಪಾಪ ಸ್ಕೂಲ್ಗೆ ಹೋಗ್ತಾನೆ, ಖುಷಿಯಾಗುತ್ತೆ. ಸೊ ಇವತ್ತು ಅವನಿಗೆ ಇಡ್ಲಿ ಬೇಕು ಅಂತ ಹೇಳ್ದ, ಸರಿ ಅಂತ ಹೇಳಿ ಹೋಟ್ಲಲ್ಲಿ ಇಡ್ಲಿನ ತರಿಸಿ ಅವನಿಗೆ ಲಂಚ್ಗೆ ಪ್ಯಾಕ್ ಮಾಡಿ ಕಳಿಸ್ದೆ. ಇನ್ನು ನನಗೂ ನಮ್ಮ ಯಜಮಾನ್ರಿಗಲ್ವಾ ಏನಾದರೂ ಮಾಡ್ಕೊಳ್ಳೋಣ ಅಂತ ಹೇಳಿ ಚಟ್ನಿ ಮತ್ತು ಅನ್ನನ ಮಾಡ್ತಾಯಿದ್ದೀನಿ. ಸೊ ನಾನು ಯೂಶ್ವಲಿ ಈ ರೀತಿ ಡ್ರೈ ರೋಸ್ಟ್ ಮಾಡಿ ಕಡಲೆ ಬೀಜ ಚಟ್ನಿ ಅಂತೀವಿ ನಮ್ಮ ಕಡೆ. ಸೊ ಈ ಥರ ಮಾಡ್ತೀನಿ. ಸೊ ಯಾವ ಥರ ಮಾಡ್ತೀನಿ ಅಂತಲೂ ವೀಡಿಯೋ ಶೇರ್ ಮಾಡಿದ್ದೀನಿ, so you can watch. And ನನಗೆ ಪರ್ಸ್ನಲಿ ಈ ಈ ಚಟ್ನಿ ಅಂದರೆ ಈ ಚಟ್ನಿಗಳಲ್ಲೇ ಸ್ವಲ್ಪ ನಂಗೆ ಇಷ್ಟ ಆಗಲ್ಲ ಚಟ್ನಿ ಅಂದರೆ. ಬಟ್ ನನ್ನ ಮಗನಿಗೆ ಮತ್ತು ನಮ್ಮ ಯಜಮಾನ್ರಿಗೆ ಚಟ್ನಿ ಅಂದರೆ ತುಂಬ ಇಷ್ಟ ಅವರಿಗೆ. ಇವನ್ ಚಪಾತಿಗೂ ಚಟ್ನಿ ಕೇಳ್ತಾರೆ, ರೈಸ್ಗೂ ಚಟ್ನಿ ಇದ್ದರೆ ಸಾಕು ಹೀಗೆ. ಬಟ್ ನಾನು ವಾರಕ್ಕೆ ಹದಿನೈದು ದಿನಕ್ಕೋ ಇಲ್ಲಾಂದರೆ ಎರಡು ತಿಂಗ್ಳಿಗೊಂದ್ಸತಿ ಆ ಥರ ಮಾಡ್ತೀನಿ ಚಟ್ನಿ. ಬಟ್ ಇವ್ರು ಇಷ್ಟಪಟ್ಟು ತಿಂತಾರೆ. ಸೊ ಫಸ್ಟಿಗೆ ಕಡಲೆ ಬೀಜ ಆಮೇಲೆ ಕೊಬ್ಬರಿ ಎಲ್ಲ ಹಾಕ್ಬಿಟ್ರೆ ಚಟ್ನಿಲಿ ನುಣ್ಣಗೆ ಆಗೋದಿಲ್ಲ. ಆಮೇಲೆ ಇವತ್ತು ನಾನು ರೈಸಿಗೆ ಮಾಡ್ತಾಯಿರೋದ್ರಿಂದ ಸ್ವಲ್ಪ ತರಿ ತರಿಯಾಗಿ ಇರಲಿ ಅಂತ ಹೇಳಿ ಸ್ವಲ್ಪ ತರಿ ತರಿಯಾಗಿಯೇ ರುಬ್ಕೋತಾ ಇದ್ದೀನಿ. ಸೊ ಇದು ಜಾರು ನಾನು ಚಿಕ್ಕದು ತೊಗೊಂಡೆ, ಏ ಸ್ವಲ್ಪನೇ ಅಲ್ವಾ ಅಂತ. ಬಟ್ ಇದನ್ನು ಮಿಕ್ಸಿಗೆ ಹಾಕಬೇಕಾದ್ರೆ ಗೊತ್ತಾಯ್ತು ಇದು ದೊಡ್ಡದಾಯ್ತು ಅಂತ. ಸೊ ಮತ್ತೆ ಇನ್ನೊಂದು ಜಾರ್ಗೆ ಟ್ರಾನ್ಸ್ಫರ್ ಮಾಡಿ ದೊಡ್ಡದ್ರಲ್ಲಿ ಮತ್ತೆ ಮಿಕ್ಸಿಗೆ ಹಾಕಂಗಾಯ್ತು. ಸೊ ಒಂದೊಂದು ಸತಿ ಹಿಂಗೆ ಆಗುತ್ತಲ್ವ, ನಾವು ಅನ್ಕೋತೀವಿ.
ಇದು ಸರಿ ಹೋಗುತ್ತೆ ಅಂತ. ಬಟ್ ಈ ಥರ ಒಂದೊಂದು ಸತಿ ಕೈ ಕೊಟ್ಬಿಡುತ್ತೆ. ಏನು ಮಾಡೋದು, ಹೌಸ್ ವೈಫ್ಗಳು ಹಾಗೇನೆ ನಾವು, ಅಯ್ಯೋ ಯಾರಪ್ಪ ಅಷ್ಟು ದೊಡ್ಡ ತಗೊಳ್ಳೋದು ಅಂತ ಯೋಚನೆ ಮಾಡ್ತೀವಿ. ಬಟ್ ಅಲ್ಲಿ ದೊಡ್ಡದು ಫಸ್ಟನ್ನ ನಾವು ತೊಗೊಂಡಿದ್ದಿದ್ರೆ ಇದನ್ನು ತೊಳೆಯೋ ಅಂಥ ಅವಶ್ಯಕತೆ ಇರ್ತಾ ಇರಲಿಲ್ಲ. ಸೊ ಅದೇ ಅಂತೀವಿ ನಾವು, ಹೆಣ್ಮಕ್ಳ ಬುದ್ಧಿ ಮೊಣಕಾಲ್ವರೆಗೂ ಅಂತ ಏನಕ್ಕೆ ಹೇಳ್ತಾರೆ ನೋಡಿ, ಇದಕ್ಕೇನೆ. ಸೊ ಹೀಗೆ ಇವಾಗ ಚಟ್ನಿ ಮಾಡಬೇಕಾದ್ರೆ ನಮ್ಮ ಯಜಮಾನ್ರು ರೆಡಿ ಆಗ್ತಾಯಿದ್ರು ಆಯಿತಾ. ರೆಡಿ ಆಗ್ತಾಯಿದ್ರೆ ನಾನು ವಿಡಿಯೋ ಅಪ್ಲೋಡ್ ಮಾಡಿರ್ತೀನಲ್ವಾ, ಸೊ ವಿಡಿಯೋ ಅಪ್ಲೋಡ್ ಮಾಡಿದರೆ ಕಮೆಂಟ್ ಸೆಕ್ಷನ್ ನೋಡ್ತಾ ಇರ್ತೀನಲ್ವಾ, ಅದಕ್ಕವರು ಒಂದೇ ಮಾತು ಅಂದಿದ್ದು, ನೋಡೋ ನಾನು ಡ್ಯೂಟಿಗೆ ಹೋಗೋವರೆಗೂ ಆ ಫೋನ್ ತೆಗೆದು ಬಿಸಾಕ್ಬಿಡು ಅಂತ. ನಾನು ಇಲ್ಲ ಕಣ್ರಿ, ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಕಮೆಂಟ್ಸ್ ಬರ್ತವೆ, ರಿಪ್ಲೈ ಮಾಡಬೇಕು, ತುಂಬ ಜನ ಪ್ರೀತಿ ಕೊಟ್ಟು ಕಮೆಂಟೆಲ್ಲ ಮಾಡ್ತಿರ್ತಾರೆ ಅವ್ರಿಗೆ ಅಂತ ಅಂದರೆ, ಸರಿ ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡು, ನೀನು ಯಾವಾಗ ವಿಡಿಯೋ ಹಾಕ್ತೀಯ ಅವಾಗ ಕಮೆಂಟ್ ಬಾಕ್ಸ್ ಆಫ್ ಮಾಡಿಬಿಡು, ನಾನು ಮತ್ತು ಪರ್ಯಂತ್ ಇಬ್ಬರೂ ಹೋಗ್ತೀವಲ್ಲ ಅವ್ನ ಸ್ಕೂಲ್ಗೆ ನಾನು ಆಫೀಸ್ಗೆ, ಅವಾಗ ಬೇಕಂದರೆ ಆನ್ ಮಾಡ್ಕೊಂಡು ಕುತ್ಕೊಂಡು ಅವ್ರಿಗೆ ರಿಪ್ಲೈ ಮಾಡ್ತಾಯಿರು ಅಂತ ಅಂದರು. ಆಮೇಲೆ ಇನ್ನೊಂದು ಅವ್ರಿಗೆ ಏನಂತಂದರೆ, ಇವಾಗ ಸ್ವಲ್ಪ ಕೆಲಸಗಳು ಜಾಸ್ತಿ ಅಂತ ಅನ್ನಿಸ್ತಾ ಇದೆ ನನಗೆ. ಯಾಕಂದರೆ ಹಬ್ಬದ ಶಾಪಿಂಗ್ಗಳು ನಡೀತಾ ಇದೆ, ಮನೆಯಲ್ಲಿ ಕ್ಲೀನಿಂಗ್ ನಡೀತಾ ಇದೆ. ನನಗೆ almost every years cleaning video ಹಾಕಿ ಹಾಕಿ ನನಗೆ ಒಂಥರ ಬೋರ್ ಆಗಿಬಿಟ್ಟಿದೆ, ಅಯ್ಯಪ್ಪ ಅದೇ ಕ್ಲೀನಿಂಗ್ ಏನು ಹಾಕೋದು ಅಂತ. ಬಟ್ ಇನ್ನೂ ಮನೆ ಕ್ಲೀನ್ ಮಾಡೋಕ್ಕೆ ಆಗಿಲ್ಲ. ಈ ಸಂಡೇ ಮಾಡ್ಕೊಳ್ಳೋಣ ಅಂತ ಹೇಳಿ ಅಂದ್ಕೊಂಡಿದ್ದೀವಿ. ಸಂಡೇ ಆಂಟಿಗೂ ಹೇಳಿದ್ದೀನಿ, ಆಂಟಿ ಸ್ವಲ್ಪ ಬಂದು ಕ್ಲೀನ್ ಮಾಡಿಕೊಡಿ ಅಂತ. ಆಂಟಿನೂ ಅದಕ್ಕೆ ಸರಿ ಆಯ್ತಮ್ಮ ಬಂದು ಮಾಡ್ಕೊಡ್ತೀನಿ ಬಿಡು ಅಂತ ಹೇಳಿದ್ದಾರೆ. ಸೊ ಸಂಡೇನೇ ಸ್ವಲ್ಪ ಅರ್ಲಿ ಮಾರ್ನಿಂಗೇನೆ ಬೇಗ ಬೇಗ ಎಲ್ಲ ಕ್ಲೀನ್ ಮಾಡ್ಕೋಬೇಕು. ಕ್ಲೀನ್ ಮಾಡಿದ್ರೂ ಈ ಸತಿ ವರಮಹಾಲಕ್ಷ್ಮಿ ಹಬ್ಬವನ್ನು ನಾನು ಮಾಡೋಕ್ಕೆ ಆಗುತ್ತಾ ಆಗಲ್ವೋ ಅನ್ನೋ ಒಂದು ಕ್ವಶನ್ ಮಾರ್ಕಲ್ಲೇ ಇದೆ. ಯಾಕೋ ಗೊತ್ತಿಲ್ಲ, ಬಟ್ ಕಳೆದ ಸಾರಿನೂ ಇದೇ ಥರ ಆಯಿತು ವರಮಹಾಲಕ್ಷ್ಮಿ ಹಬ್ಬದ ಟೈಮ್ಗೆ. ಬಟ್ ಈ ಸತಿನೂ ನಂಗೆ ಯಾಕೋ ಕೆಲಸಗಳು ತುಂಬ ಲೇಟಾಗಿ ಆಗ್ತಾಯಿದೆ. ಆಮೇಲೆ ಶಾಪಿಂಗ್ ಏನೋ ಬೇಗ ಬೇಗ ಆಗೋಯ್ತು, ಯಾಕಂದರೆ ಹೆಣ್ಮಕ್ಳಿಗೆ ಶಾಪಿಂಗ್ ಅಂದರೆ ಇಷ್ಟ ಅಲ್ವಾ. ಶಾಪಿಂಗ್ ಏನೋ ಬೇಗ ಬೇಗ ಆಗೋ ಆಗೋಯ್ತು. ಬಟ್ ವರಮಹಾಲಕ್ಷ್ಮಿ ಕ್ಲೀನಿಂಗ್ ಏನಿದೆಯಲ್ಲ ಅದು ನನಗೆ ಸ್ಟಾರ್ಟ್ ಮಾಡೋಕ್ಕೆ ಆಗ್ತಾಯಿಲ್ಲ. ಒಬ್ಬರು ಎಲ್ಪರ್ ಸಿಕ್ಕಿದ್ರೆ ಅವು ನನಗೆ ಡೇಟ್ ಮ್ಯಾಚ್ ಆಗ್ತಾ ಇರೋದಿಲ್ಲ, ಅಥವಾ ನಾನೆಲ್ಲೋ ಹೋಗಬೇಕಾಗಿರತ್ತೆ. ಇವಾಗಂತೂ ಸ್ವಲ್ಪ ತುಂಬಾ ಕೆಲಸಗಳು ಅಂತ ಹೇಳ್ಬೋದು, ಸಮ್ ಪರ್ಸ್ನಲ್ಸ್ ಕೆಲಸಗಳು. ಸೊ ಹೀಗಾಗಿ ಕ್ಲೀನಿಂಗ್ಗೆ ನನಗೆ ಟೈಮ್ ಸಿಗ್ತಾ ಇಲ್ಲ. ಮಾಮೂಲಿ ಕ್ಲೀನಿಂಗ್ ಅಂತ ಹೇಳ್ತಲ್ಲ, ಮಾಮೂಲಿ ಆ್ಯಸ್ ಯೂಶ್ವಲ್ ಪಾತ್ರೆ ತೊಳೆಯೋದು, ಕಸ ಗುಡಿಸೋದು, ಒರೆಸೋದು, ಬಟ್ಟೆ ಒಗ್ದಾಕೋದು, ಮಡಚಿ ತೆಗ್ದಿಡೋದು, ಇದೆಲ್ಲ ಓಕೆ. ಬಟ್ ಈ ಡೀಪ್ ಕ್ಲೀನ್ ಅಂತ ಬಂದಾಗ ರೂಮ್ ಆಗಿರಲಿ, ಹಾಲ್ ಆಗಿರಲಿ, ಬಾಲ್ಕನಿ ಆಗಿರಲಿ, ಕಿಚನ್ ಆಗಲಿ, ಈ ಥರ ಡೀಪ್ ಕ್ಲೀನ್ ಮಾಡೋಕ್ಕೆ ನನಗೆ ಇನ್ನೊಂದು ಹ್ಯಾಂಡ್ ಬೇಕೇ ಬೇಕು. ಸೊ ಅದರಲ್ಲೂ ನನಗೆ ಸ್ವಲ್ಪ ಸರ್ಜರಿ ಎಲ್ಲ ಆಗಿರೋದ್ರಿಂದ ಜಾಸ್ತಿ ನಾನು ಮೇಲ್ಗಡೆ ಹತ್ತಿ ಪಾತ್ರೆ ಎಲ್ಲ ಇಳ್ಸೋಕ್ಕೆಲ್ಲ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ಬೆನ್ನು ಹಿಡ್ಕೊಳ್ಳೋದು, ಬ್ಯಾಕ್ ಪೇಯ್ನ್ ಶುರುವಾಗುತ್ತೆ. ಸೊ ಹಾಗಾಗಿನೇ ನನಗೆ ಇನ್ನೊಂದು ಹ್ಯಾಂಡ್ ಬೇಕೇ ಬೇಕು. ಸೊ ತುಂಬ ಜನಕ್ಕೆ ನಾನು ಕೇಳ್ತಾ ಇದ್ದೀನಿ. ಸೊ ಅವರು ಓಕೆ ಬರ್ತೀವಿ ಅಂತ ಹೇಳಿದ್ದಾರೆ ಸಂಡೇ, ನೋಡೋಣ. ನೋಡ್ಬೋದು ನೀವು ಆಲ್ರೆಡಿ ಬೆಳಗ್ಗೆನೆ ಬಟ್ಟೆಗಳೆಲ್ಲ ವಾಷಿಂಗ್ ಹಾಕ್ಬಿಟ್ಟಿದ್ದೆ, ಆಲ್ಮೋಸ್ಟ್ ಎಲ್ಲ ಒಣಗೋಗಿರುತ್ತೆ. ಆ್ಯಕ್ಚುಲಿ ನನ್ನ ಮಗನಿಗೆ ಯೂನಿಫಾರ್ಮ್ ಇದೆ, ಅಂದರೆ ನಾಳೆ ಸ್ಯಾಟರ್ಡೆ ಅವನಿಗೆ ಸ್ಕೂಲ್ ಇದೆ ಆಯಿತಾ. ಸೊ ಅದಕ್ಕೆ ಯೂನಿಫಾರ್ಮ್ ಬೇಕಾಗಿತ್ತು ಅಂತ ನೋಡಿ ಅದು ಯೂನಿಫಾರ್ಮು ಒಗ್ದಾಕಿದ್ದೀನಿ, ನೋಡ್ಬೋದು ನೀವು. ಸೊ ಆಲ್ಮೋಸ್ಟ್ ಎಲ್ಲ ಒಣಗೋಗಿರುತ್ತೆ. ಸೊ ನಮ್ಮ ಹಕ್ಕಿಗಳು ಎಲ್ಗೋಗಿದಾವೋ ಗೊತ್ತಿಲ್ಲ, ಸೌಂಡೇ ಇಲ್ಲ. ಸೊ ನೋಡಿ ಆಲ್ಮೋಸ್ಟ್ ಎಲ್ಲ ಒಣಗೋಗಿರುತ್ತೆ. ತಗೊಂಡೋಗ್ಬಿಡೋಣ, ಹೋಗೊಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿದ್ರೆ ಮೈಂಡೆಲ್ಲ ಫ್ರೀ ಅನಿಸುತ್ತೆ. ಸೊ ಇನ್ನೂ ನೆನ್ನೆದು ಸ್ಯಾರಿ ಎಲ್ಲ ವಾಷಿಂಗ್ ಹಾಕಬೇಕಿತ್ತು, ಬಟ್ ಹಾಕಲಿಲ್ಲ. ಇವತ್ತು ಫ್ರೈಡೇ ಅಲ್ವಾ, ಸ್ವಲ್ಪ ಆಚೆನೂ ಹೋಗಬೇಕು. ಏನೋ ಗೊತ್ತಿಲ್ಲ, ಡೈಲಿ ಆಚೆ ಹೋಗ್ತಾ ಇದ್ದೀವಿ, ಕೆಲಸಗಳು ಮುಗೀತಾನೇ ಇಲ್ಲ ಗುರು. ಓ ದೇವ. ಸೊ ಇದೆಲ್ಲ ತೆಗ್ದಿವಾಗ ಹಾಕೋಬೇಕು ಈ ಟಬ್ಬಲ್ಲಿ. ಸೊ ಹೀಗೆ ಹೌಸ್ ವೈಫ್ಗಳ ಜೀವನ. ಸೊ ನೀವೆಲ್ಲ ಪೂಜೆಗಳಿಗೆ ರೆಡಿ ಮಾಡ್ತಾಯಿದ್ದೀರಾ, ಹಬ್ಬಕ್ಕೆ ಮನೆ ಕ್ಲೀನ್ ಮಾಡ್ತಾಯಿದ್ದೀರಾ? ನಾನಂತೂ ಇನ್ನೂ ಮನೆಯೇ ಕ್ಲೀನ್ ಮಾಡಿಲ್ಲ, ಬರೀ ಶಾಪಿಂಗ್ ಮಾಡೋದು, ಆಚೆಗಡೆ ಸ್ವಲ್ಪ ಕೆಲಸಗಳಿದ್ದಾವೆ, ಅವು ಮುಗಿಸ್ಕೊಳ್ಳೋದೇ ಆಗೋಗ್ತಾಯಿದೆ ನನಗೆ. ಅದು ಯಾವಾಗ ಮಾಡ್ತೀನೋ ಗೊತ್ತಿಲ್ಲ. ಸೊ ನೋಡೋಣ, ವ್ಲಾಗ್ ಶೇರ್ ಮಾಡ್ತಾ ಇರ್ತೀನಲ್ವಾ. ಸೊ ಡೈಲಿ ವ್ಲಾಗ್ ನಾನು ಹಾಕ್ತಾನೇ ಇರ್ತೀನಿ. ಸುಮ್ಮನೆ ಬಂದು ಕಮೆಂಟ್ ಹಾಕೋರ್ಗೆ ಏನೂ ಮಾಡೋಕ್ಕಾಗೋದಿಲ್ಲ. ಡೈಲಿ ವ್ಲಾಗ್ ಹಾಕಿ ಡೈಲಿ ವ್ಲಾಗ್ ಹಾಕಿ, ಅದು ಪ್ರೀತಿಯಿಂದನೂ ಕೇಳಲ್ಲ. ನಿಮ್ಗೆ ಇದೇ ಟಾಪಿಕ್ಕು. ಯಪ್ಪ ದೇವ, ನನಗೆ ಸುಮ್ಮನೆ ಅಷ್ಟು ಕೋಪ ಬರುತ್ತೆ ಅಂದರೆ ಅಷ್ಟು ಕೋಪ ಬರುತ್ತೆ. ಸೊ ಅಲ್ಲಿ ನೋಡಿ, ಅಲ್ಲಿ ಕಾಗೇನೋ ಏನೋ ನಿಮ್ಗೆ ಕಾಣಿಸ್ತಾ ಇದೆಯಾ? ಪಾರಿವಾಳ ಅನ್ಕೋತೀನಿ. ನೋಡಿ ನೋಡಿ ನೋಡಿ, ಅಲ್ಲಿ ನಾಯಿ ನಾಯಿ ಎಷ್ಟು ನಿಯತ್ತಿನ ಪ್ರಾಣಿ ಅಲ್ವಾ ಅದು. ಸೊ ಅಲ್ಲಿ ನೋಡಿ ಎರಡು ಏನೋ ಆಟ ಆಡ್ತಾ ಇದ್ದಾವೆ ಅಲ್ಲಿ, ನಿಮಗೆ ಗೊತ್ತಾಗ್ತಾ ಇದೆಯಾ? ಆಟ ಆಡ್ತಾ ಇದಾವ ಅವು ಮಣ್ಣಲ್ಲಿ. ಇದು ಈ ಕಡೆ ಬಂದ್ಬಿಡ್ತು, ಆಟ ಆಡ್ತಾ ಇದೆ ಪಾಪ, ಆಟ ಆಡ್ಕೊಳ್ಳಿ. ಹ್ಮ್ ಸೊ ಕೇಳ್ತಾ ಇರ್ತೀರಲ್ಲ ಡೈಲಿ ವ್ಲಾಗ್ ಹಾಕಿ ಅಂತ. ಗುರು, ನಾನು ನಿನ್ನೆಯಿಂದನೂ ವ್ಲಾಗ್ ಮಾಡ್ತಾನೆ ಇದ್ದೀನಿ, ಡೈಲಿ ವ್ಲಾಗ್ ರೆಕಾರ್ಡ್ ಮಾಡ್ತಾ ಇದ್ದೀನಿ. ಸೊ ನಿನ್ನೆದು ನಿನ್ನೆ ನಾನು ಗೃಹ ಪ್ರವೇಶಕ್ಕೆ ಹೋಗಿದ್ನಲ್ಲ, ಅದು ವಿಡಿಯೋ ಮಾಡಿಲ್ಲ ನಾನು. ಸೊ ಡೈಲಿ ವ್ಲಾಗ್ ಮಾಡೋಣ ಅಂತಲೇ ಅಂದ್ಕೊಂಡೆ, ಬಟ್ ಹಿಂಗೆ ಕಮೆಂಟ್ ಬಂದಿದ್ದಕ್ಕೆ ನಂಗೆ ಮೂಡೇ ಔಟ್ ಆಗೋಯ್ತು. ಸೊ ಡೈಲಿ ವ್ಲಾಗರ್ಗೆ ಗೊತ್ತು ನಮ್ಮ ಮೂಡ್ ಎಷ್ಟು ಇಂಪಾರ್ಟೆಂಟು ಅಂತ ಹೇಳಿ. ನನಗೆ ಆ ಕಮೆಂಟ್ ನೋಡಿದ ತಕ್ಷಣ ಯಾವ ವ್ಲಾಗ್ ಬೇಡಪ್ಪ ಅನ್ನೋ ಥರ ಅನಿಸ್ಬಿಡ್ತು. ಸೊ ನಾನು ಅಲ್ಲಿ ಹೋದಾಗ ಬರೀ ಊಟದ್ದು ಮಾತ್ರ ವಿಡಿಯೋ ಮಾಡಿದ್ದೀನಿ, ಅದನ್ನು ಶಾರ್ಟ್ಸಾಗಿ ಅಪ್ಲೋಡ್ ಮಾಡ್ತೀನಿ ಆದಷ್ಟು ಬೇಗ.
ಸೊ ಹಾಗೆ ಡೈಲಿ ವ್ಲಾಗ್ ಮಾಡ್ತಾನೇ ಇರ್ತೀನಿ. ಬಟ್ ಮಾತಾಡೋರ್ಗೆ ಇರ್ತಾರಲ್ಲ, ಅವ್ರಿಗೇನು ಮಾತಾಡೋಕ್ಕೆ ಸಿಗಲ್ಲ ಅಂತ ಹೇಳಿ ಹಂಗೆ ಬಂದು ಕಮೆಂಟ್ ಹಾಕ್ತಾರೆ. ಆಮೇಲೆ ಇನ್ನೊಬ್ರು ಬಂದು ಕಮೆಂಟ್ ಹಾಕ್ತಾರೆ, ಏನಂದರೆ ನಾನೇನಂತೆ ಮೊದಲು ಸ್ಟಾರ್ಟ್ ಮಾಡಿದ್ದು. ಯಪ್ಪ, ಯಮ್ಮಂಗೆ ಕಣ್ಣು ಕಾಣಿಸುತ್ತೋ ಇಲ್ವೋ ಗೊತ್ತಿಲ್ಲ, ಅದು ಆ ಯಮ್ಮನ ಯಪ್ಪನ ಫೇಕ್ ಅಕೌಂಟ ನನಗೆ ಗೊತ್ತೂ ಇಲ್ಲ. ಅದೂ ಫಸ್ಟ್ ಆಫ್ ಆಲು ನಾನು ಅವ್ರ ಜಗಳ ಆಗಿ ಟೂ ಡೇಸ್ ಆದಮೇಲೂ ನೋಡಿದೆ. ನಾನು ಟೂ ಡೇಸ್ ಆಗೋವರೆಗೂ ವೆಯ್ಟ್ ಮಾಡಿದೆ. ಸೊ ಅದು ಯಾವಾಗ ಸಾಲ್ವ್ ಆಗಲಿಲ್ವೋ, ಚಿಕ್ಕ ಯೂಟ್ಯೂಬರ್ ಅಂದಿದ್ದು ಆ ಒಂದು ವಿಶ್ ವಿಚಾರಕ್ಕೆ ರೈಸ್ ಮಾಡಿ ನಾನು ಮಾತಾಡಿದ್ದು ಬಿಟ್ಟರೆ ನಾನು ಫಸ್ಟ್ ಮಾಡಿಲ್ಲ ತಾಯಿ. ನನಗಿಂತ ಮುಂಚೆ ನಾಲ್ಕು ಜನ ಮಾಡಿದ್ರು ಆಲ್ರೆಡಿ. ಸೊ ನಾನೇ ಐದನೇವಳು ಆರನೇವಳು ಗೊತ್ತಿಲ್ಲ. ಬಟ್ ಏನೋ ಗೊತ್ತಿಲ್ಲ, ನಾನು ಮಾಡಿರೋ ಪ್ರಯತ್ನ ಜನರಿಗೆ ರೀಚ್ ಆಗಿದೆ. ಅದರಿಂದ ಅವ್ರು ಅಂದ್ಕೊಂಡಿದ್ದಾರೆ ನಾನೇ ಮಾಡಿದ್ದೀನಿ ಅಂತ. ನನಗಿಂತ ಮೂರು ಜನ ನಾಲ್ಕು ಜನ ಮುಂಚೆನೇ ಮಾಡಿದರು, ಅದನ್ನು ಅರ್ಥ ಮಾಡ್ಕೊಳ್ಳಿ. ಆಮೇಲೆ ಪ್ರತಿಯೊಂದು ವಿಡಿಯೋದಲ್ಲೂ ಇವರು ಆ ಟಾಪಿಕ್ ಬಿಡೋದೇ ಇಲ್ಲ. ಹಿಂಗೆ ಬಂದು ಕಮೆಂಟ್ ಮಾಡಿದ್ರೆ ಹೆಂಗೆ ಅದನ್ನು ಬಿಡೋಕ್ಕಾಗತ್ತೆ ಹೇಳಿ? ಅರ್ಥ ಮಾಡ್ಕೊಳ್ಳಿ ನೀವಾದ್ರೂ. ಅವ್ರು ಸಾರಿ ಕೇಳೇ ಕೇಳ್ತಾರೆ, ಕೇಳೋವರೆಗೂ ನಾವು ಬಿಡಬಾರ್ದು ಅಂತ ಹೇಳಿ ಅಷ್ಟೇನೆ. ಸೊ ಏನೋ ಅವ್ರನ್ನ ಪರ್ಸ್ನಲಾಗಿ ಕುಗ್ಗಿಸ್ಬೇಕು ಅವೆಲ್ಲ ಇಲ್ಲ. ಅವ್ರು ಕುಗ್ಗೋ ಜಾಯ್ಮಂದವರು ಅಲ್ಲ. ಆ ಆ ಹುಡುಗಿ ಅಷ್ಟು ಗಟ್ಸ್ ಇದ್ದಿದ್ರೆ ಬೇರೆ ಯಾರಿಗಾದರೂ ಇಷ್ಟುವರೆಗೂ ಬರೋಕ್ಕೆ ಚಾನ್ಸೇ ಇಲ್ಲ ಬಿಡಿ. ಆ ಹುಡುಗಿಗೆ ಅಷ್ಟು ಗಟ್ಸ್ ಇರೋದಕ್ಕೇ ಅಷ್ಟು ಫೇ ಎಷ್ಟು ಜನ ಮಾಡ್ತಾಯಿದ್ರು ಫೇಸ್ ಮಾಡ್ಕೊಂಡು ನಿಂತಿರೋದು. ಅದು ಅರ್ಥ ಮಾಡ್ಕೊಳ್ದೆ ಸುಮ್ಮನೆ ಬಂದು ಕಮೆಂಟ್ ಮಾಡ್ತೀರಾ ಬಿಡಿ. ನನಗೆ ಅದ್ರ ಬಗ್ಗೆ ಮಾತಾಡೋಕ್ಕೆ ಇಷ್ಟ ಇಲ್ಲ. ಮತ್ತು ಅದೇ ಇನ್ನೊಂದು ಸತಿ ಅದ್ರ ಬಗ್ಗೆ ಬಂದು ದಯವಿಟ್ಟು ನನ್ನ ಡೈಲಿ ವ್ಲಾಗಲ್ಲಿ ಕಮೆಂಟ್ ಮಾಡಬೇಡಿ. ಅದಕ್ಕೆ ಅಂತ ಸಪ್ರೇಟ್ ವೀಡಿಯೋ ಮಾಡ್ತೀನಲ್ಲ, ಅಲ್ಲಿ ಬಂದು ಕಮೆಂಟ್ ಮಾಡಿ. ಇದು ಡೈಲಿ ವ್ಲಾಗು, ಡೈಲಿ ವ್ಲಾಗ್ ಥರನೇ ನೋಡಿ, ಓಕೆನಾ?
ಸೊ ಗೈಸ್, ಹೇಳಿದ್ನಲ್ವಾ, ಇದ್ರ ಬಗ್ಗೆ ದಯವಿಟ್ಟು ಡೈಲಿ ವ್ಲಾಗಲ್ಲಿ ನಿಮಗೆ ನಾನು ಹೆಂಗೆ ಹೇಳ್ಬೇಕು ಗೊತ್ತಿಲ್ಲ, ಡೈಲಿ ವ್ಲಾಗಲ್ಲಿ ದಯವಿಟ್ಟು ಒಂದು ಕಮೆಂಟ್ ಹಾಕಲೇಬೇಡಿ ಪ್ಲೀಸ್, it's my request. ಇದು ಡೈಲಿ ವ್ಲಾಗ್, ಡೈಲಿ ವ್ಲಾಗ್ ಥರ ನೋಡಿ. Thank you so much for watching friends, lots of love, bye bye.